ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಗಂಗಾವತಿ ನಗರದ ಕಿಲ್ಲಾ ಏರಿಯಾ ಮತ್ತು ಗೌಸಿಯಾ ಕಾಲೋನಿ ವಾರ್ಡ್ನಲ್ಲಿ ಮಳೆ ನೀರಿನಿಂದ ಉಂಟಾದ ಸಮಸ್ಯೆ ಸಂಬಂಧಪಟ್ಟ ಅಧಿಕಾರಿಗಳು ತಕ್ಷಣ ಕ್ರಮ ಕೈಗೊಳ್ಳಬೇಕು. ಗಂಗಾವತಿ ನಗರದ ಕಿಲ್ಲಾ ಏರಿಯಾ ಮತ್ತು ಗೌಸಿಯಾ ಕಾಲೋನಿಯಲ್ಲಿ ನಿನ್ನೆ ಸುರಿದ ಭಾರೀ ಮಳೆಯಿಂದಾಗಿ ಹೊಸದಾಗಿ ನಿರ್ಮಿಸಲಾದ ಸೇತುವೆ ಬಳಿ ಮಳೆ ನೀರು ಸರಿಯಾಗಿ ಹರಿಯದೆ ರಸ್ತೆಗಳು ಹಾಗೂ ಮನೆಗಳಿಗೆ ನುಗ್ಗಿದೆ. ಇದರಿಂದ ಸ್ಥಳೀಯ ಜನತೆ ತೀವ್ರ ಸಮಸ್ಯೆ ಎದುರಿಸುತ್ತಿದ್ದು, ಅವರ ದೈನಂದಿನ ಜೀವನ ಸಂಪೂರ್ಣವಾಗಿ ಅಸ್ತವ್ಯಸ್ತವಾಗಿದೆ. ಮನೆಗಳಿಗೆ ನೀರು ನುಗ್ಗಿ ಆಹಾರ ಸಾಮಗ್ರಿಗಳು ಹಾಗೂ ಮನೆ ಸಾಮಾನುಗಳಿಗೆ ಹಾನಿಯಾಗಿದೆ. ಜನರು ಆತಂಕದಲ್ಲಿದ್ದು, ತಾತ್ಕಾಲಿಕವಾಗಿ ಸುರಕ್ಷಿತ ಸ್ಥಳಗಳನ್ನ ಹುಡುಕುವ ಪರಿಸ್ಥಿತಿ ಎದುರಾಗಿದೆ. ಈ ಪರಿಸ್ಥಿತಿಗೆ ಸಂಬಂಧಿಸಿದಂತೆ ಸ್ಥಳೀಯ ನಗರಸಭೆ ಸೇರಿದಂತೆ ಸಂಬಂಧಪಟ್ಟ ಎಲ್ಲಾ ಅಧಿಕಾರಿಗಳು ತಕ್ಷಣ ಕ್ರಮಗಳನ್ನ ಕೈಗೊಂಡು ಜನರ ಸುರಕ್ಷತೆ ಹಾಗೂ ಹಿತಾಸಕ್ತಿಯನ್ನ ರಕ್ಷಿಸಬೇಕು ಎಂದು ನಾವು ಒತ್ತಾಯಿಸುತ್ತೇವೆ. ನಮ್ಮ ಮುಖ್ಯ ಬೇಡಿಕೆಗಳು: ತಕ್ಷಣ ಮಳೆ ನೀರನ್ನು ಹೊರಹಾಕಿ ಮನೆಗಳಿಗೆ ಪ್ರವೇಶವಾಗದಂತೆ ತಡೆಗಟ್ಟಲು ಅಗತ್ಯವಾದ ಕಾರ್ಯಗಳನ್ನ ಕೈಗೊಳ್ಳಬೇಕು. ಅವೈಜ್ಞಾನಿಕವಾಗಿ ತಯಾರಿಸಲಾದ ಸೇತುವೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹಾಗೂ ಅಭಿಯಂತರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಸೇತುವೆ ನಿರ್ಮಾಣದ ದೋಷಗಳನ್ನ ಪರಿಶೀಲಿಸಿ ಭವಿಷ್ಯದಲ್ಲಿ ಇಂತಹ ಸಮಸ್ಯೆಗಳು ಮರುಕಳಿಸದಂತೆ ಶಾಶ್ವತ ಪರಿಹಾರ ಒದಗಿಸಬೇಕು. ಸಂಬಂಧಪಟ್ಟ ಅಧಿಕಾರಿಗಳು ನಾಗರಿಕರ ಸಮಸ್ಯೆಗಳಿಗೆ ಉತ್ತರದಾಯಕತೆ ವಹಿಸಿ ಕ್ಷೇತ್ರದ ಜನರ ಜೊತೆ ಸಂವಾದ ನಡೆಸಬೇಕು. ನಾಗರಿಕರ ಜೀವನೋಪಾಯ ಹಾಗೂ ಸುರಕ್ಷತೆಗೆ ಸಂಬಂಧಿಸಿದ ಈ ಸಮಸ್ಯೆಯನ್ನ ಗಂಭೀರವಾಗಿ ಪರಿಗಣಿಸಬೇಕಾಗಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಮಾಡುತ್ತೇವೆ.
ಮಾಡಪ್ಪ, ಇದು ನೀರ್ ಬಂದ್ಬಿಟ್ಟ ಮನ್ಯಾಗ ಒಳಗ ಒಕ್ಕಂಬಿಟ್ಟವ, ಮ್ಯಾಗ ಗಟ್ ಮಾ ಗಟಾರ್ ಮಾಡ್ಬಿಟ್ರಿ, ಎಲ್ಲ ಓಣ್ಯಾಗೆಲ್ಲ ನೀರ್ ಬಂದ್ಬಿಟ್ವು.
ಎಲ್ಲ ಓಣ್ಯಾಗ ಹಿಂದ ಮನ್ಯಾಗ ನೀರ್ ಹೊಕ್ಕನ ಕುಂತಾವ.
ನಾವ್ ಎಲ್ಲಿರ್ಬೇಕು, ಹೆಂಗ್ ಹೋಗ್ಬೇಕು ನೋಡಪ್ಪ ನಾವು ಸರ.
ಏನು ಸ್ವಲ್ಪ ಜಲ್ದಿ ಮಾಡಿಕೊಡ್ರಿ. ಏನೆಲ್ಲ ಗಟ್ರ ನೀವೆಲ್ಲ, ಹಾಂ, ಇವೆಲ್ಲ ಇಟ್ಟಿಟ್ಟು ಹಾಕ್ಯಾರ, ಎಲ್ಲ ಕಸ ತುಂಬ ಹೋಗ್ಬಿಟ್ಟತ್ತದ.
ಆ ಗಟಾರ್ ಇದು
ನೀರೆಲ್ಲ ಈ ಕಡೆ ಒಳಗೆ ಬರಕ್ಕೆ ಬಿಡತ್ತೆ.
ಒಳಗ ಬಂದ್ಬಿಟ್ಟ, ಮನೆಗೊಳಗೆ ಹೊಕ್ಕೊಂಬಿಟ್ವು.
ಏನಪ್ಪ,
ನಾವ್ ಹೆಂಗ್ ಎಲ್ಲಿರ್ಬೇಕು?
ಹೋಗಕ್ಕೆ ದೊಡ್ಡ ಆಗ್ಬೇಕು ಅಂದ್ರೆ ಒಳಗೆ ಹೋಗ್ಬಿಡ್ತದೆ.
ಬರ್ತೈತೆ.
ಸುಮ್ಮನೆ ಇಟ್ಟಿಟ್ಟು ಹಾಕ್ಯಾರ, ಅದು ಏನು ಉಪಯೋಗ ಆಗುತ್ತೆ ಅದು? ಏನು ನೀರು ಒಳ ದಬಾಸಿ ಹೋಗಂಗ ಆಗ್ಬೇಕದ. ಬಿಡ್ತಮ್ಮ ನೀರದು, ನೀರು ಹಿಂಗ ಹಿಂಗಾಸಿ ಹೋಗ್ಬಿಡ್ತದ. ಏನದು?
तू वो, वो लिया तो मेरा नाम ले, मेरे को हो बड़े के साथ तू नाम बदनाम भी होना, रोशन भी होना रहता।
ಗಂಗಾವತಿ ನಗರದಲ್ಲಿ ಏನೋ ನಿನ್ನೆ ಮಳೆ ಸುರಿಯಿತು. ಆ ಸಂದರ್ಭದಲ್ಲಿ ಏನೋ ಗಂಗಾವತಿ ನಗರದಲ್ಲಿ ಇಲ್ಲಿ ಏಳನೇ ವಾರ್ಡ್ ಮತ್ತು ಆರನೇ ವಾರ್ಡ್ ಕಡೆ ಏನೋ ಹಳ್ಳ ಹರಿಯುತ್ತಾ ಇದೆ. ಇಲ್ಲಿ ಒಂದು ಸಣ್ಣ ಪ್ರಮಾಣದ ಸೇತುವೆಯನ್ನು ನಿರ್ಮಿಸಿದ್ದಾರೆ. ಇಲ್ಲಿ ನಾವು ಸೇತುವೆಯನ್ನು ನೋಡಬೇಕಾದ್ರೆ ಯಾವ ರೀತಿ ಸೇತುವೆ ನಿರ್ಮಿಸಿದ್ದಾರೆ ಅಂತ ಹೇಳಿದ್ರೆ, ಆ ವೈಜ್ಞಾನಿಕವಾಗಿ ಇಲ್ಲಿ ಸೇತುವೆಯನ್ನು ನಿರ್ಮಿಸಿದ್ದಾರೆ. ಇಲ್ಲಿ ಈ ತರ ಸೇತುವೆ ನಿರ್ಮಿಸಿದ ಕಾರಣ ಇಲ್ಲಿ ಇಲ್ಲಿರುವಂತಹ ಚರಂಡಿಗಳು, ಗಂಗಾವತಿ ನಗರದಲ್ಲಿ ಏನು ಚರಂಡಿಗಳು ಹಾದು ಹೋಗ್ತವೆ, ಈ ಹಳ್ಳಕ್ಕೆ ಏನು ಆ ಚರಂಡಿಗ ಚರಂಡಿಯ ನೀರು, ತ್ಯಾಜ್ಯ ನೀರು ಸೇರುತ್ತದೆ. ಆ ಚರಂಡಿಯ ನೀರು ಇಲ್ಲಿ ಬ್ಲಾಕ್ ಆಗಿ ಇಲ್ಲಿ ಏನೋ ಎಲ್ಲ ಪೂರಾ ಬ್ಲಾಕ್ ಆಗಿ ಎಲ್ಲ ಹಳ್ಳದ ನೀರೆಲ್ಲ ರಸ್ತೆಯ ಮೇಲೆ ಬಂದಿದೆ. ಆ ರಸ್ತೆ ಮೇಲೆ ಬರದ ಕಾರಣ ಮನೆಯಲ್ಲಿ ಎಲ್ಲ ನೀರನ್ನು ನೀರು ಕೂಡ ಆ ಮನೆಯಲ್ಲಿ ಒಕ್ಕಂದಿದೆ. ಇಲ್ಲಿ ನಾವು ಇಲ್ಲಿ ಸೇತುವೆ ನಿರ್ಮಿಸಿದಂತೂ ನಾವು ನೋಡ್ತಾ ಇರ್ಬೋದು. ಯಾವ ರೀತಿ ಇಲ್ಲಿ ಸೇತುವೆ ನಿರ್ಮಿಸಿದ್ದಾರೆ ಅಂತ ಹೇಳಿದ್ರೆ, ಒಂದ್ ಎರಡು ಮೂರು ಪೈಪ್ಗಳನ್ನ ಹಾಕಿ ದೊಡ್ಡ ಪ್ರಮಾಣದ ಮರಮನ್ನು ಹಾಕಿ ಸೇತುವೆಯನ್ನು ನಿರ್ಮಿಸಿದ್ದಾರೆ. ಆ ಸೇತುವೆ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಒಂದು ಅಕ್ರಮವಾಗಿ, ಒಂದು ಆ ವೈಜ್ಞಾನಿಕವಾಗಿ ಸೇತುವೆಯನ್ನು ನಿರ್ಮಿಸಿದ್ದಾರೆ. ಒಂದು ನೀರು ಹರಿಯುವಂತಹ ಹಳ್ಳ ಹಳ್ಳದ ಕಡೆ ಯಾವ ರೀತಿ ಸೇತುವೆ ಇರಬೇಕು, ಯಾವ ಪ್ರಮಾಣದ ಸೇತುವೆ ಇರಬೇಕು, ಯಾವ ರೀತಿ ನಿರ್ಮಿಸಬೇಕಂತೇಳಿ ಒಂದು ಏನು ಒಂದು ಎಲ್ಲ ಪ್ರಮಾಣದಲ್ಲಿ ಒಂದು ಇದಿರುತ್ತೆ. ಅದು ಬಿಟ್ಟು ಎಲ್ಲ ಈ ಥರ ಇಲ್ಲಿ ಸೇತುವೆ ನಿರ್ಮಿಸಿ, ಎಲ್ಲ ಅವೈಜ್ಞಾನಿಕವಾಗಿ ಇಲ್ಲಿ ಸೇತುವೆ ನಿರ್ಮಿಸಿ ಇಲ್ಲಿ ಸಾರ್ವಜನಿಕರಿಗೆ ಬಹಳ ತೊಂತೆ ತೊಂದರೆಯನ್ನು ಉಂಟಾಗ್ತಾ ಇದೆ. ಈ ಸೇತುವೆಗಳು ಯಾವ ರೀತಿ ನಿರ್ಮಿಸಿದ್ದಾರೆ, ಇಲ್ಲಿ ಏನು ಹಳ್ಳ ಏನಿದೆ, ಈ ಹಳ್ಳದಲ್ಲಿ ಅಕ್ರಮವಾಗಿ ಲೇಔಟ್ ಅನ್ನು ನಿರ್ಮಿಸಿ ಈ ಹಳ್ಳ ಹಾದು ಹೋಗುವ ಹಳ್ಳದಲ್ಲಿ ಏನ್ ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ ನಾವು ನೋಡ್ತಾ ಇರ್ಬೋದು. ಇಲ್ಲಿ ಒಂದು ಲೇಔಟ್ ಅನ್ನು ನಿರ್ಮಿಸಿದ್ದಾರೆ. ಲೇಔಟ್ಗೆ ಇಲ್ಲಿ ದೊಡ್ಡ ಪ್ರಮಾಣದಲ್ಲಿ ಮರಮನ್ನು ಹಾಕಿ ಇಲ್ಲಿ ಲೇಔಟ್ ಲೇಔಟ್ ಅನ್ನು ನಿರ್ಮಿಸಿ ಹಳ್ಳದ ಜಾಗವನ್ನು ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡು ಇಲ್ಲಿ ಏನು ನಿರ್ಮಿಸಿದ್ದಾರೆ. ಈ ಕಾರಣಕ್ಕಾಗಿ ಆಗಿರುತ್ತೆ ಇಲ್ಲಿ ಹಳ್ಳ ಹಳ್ಳ ಬ್ಲಾಕ್ ಆಗಿ ಇಲ್ಲೆಲ್ಲ ನೀರನ್ನು ಒಕ್ಕೆಂತ ಎಲ್ಲ ಹೋಗ್ತಾ ಇರೋದು. ಈ ಎಲ್ಲ ನಡೆದಿದ್ದು ನಾವೆಲ್ಲ ನೋಡ್ಬೇಕಾದ್ರೆ ಮಾಜಿ ಇದರಲ್ಲಿ ಇರುವಂತಹ ಗಂಗಾವತಿ ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರ ಕೈವಾಡ ಕೂಡ ಇದೆ ಇಲ್ಲಿ ಬಂದ್ಬಿಟ್ಟು. ಮತ್ತೆ ಆಮೇಲೆ ನಗರಸಭೆ ಸದಸ್ಯರಾದ ಇಲ್ಲಿ ಗದ್ವಾಲ್ ಕಾಸಿಂ ಸಾಬರಾಗಿರ್ಬೋದು, ಗಂಗಾ ನಗರಸಭೆ ಸದಸ್ಯರ ಇನ್ನೊಬ್ಬರು ಸದಸ್ಯರಾದ ಜಬ್ಬರ್ ಸಾಬ್ ಆಗಿರ್ಬೋದು, ಇವರೆಲ್ಲ ಇರೋ ಕೈವಾಡ ಇದರಲ್ಲಿ ಇದೆ. ನಾವು ಇಲ್ಲೆಲ್ಲ ಗಂಗಾವತಿ ನಗರವನ್ನು ಈಗ ಈಗ ನಾವು ನೋಡುವುದಾದರೆ ಗಂಗಾವತಿ ನಗರ ಯಾವ ರೀತಿ ಆಗ್ತಾ ಇದೆ ಅಂತೇಳಿದರೆ ಯಾವುದೇ ರೀತಿಯ ಅಭಿವೃದ್ಧಿಗಳು ಗಂಗಾವತಿ ನಗರದಲ್ಲಿಲ್ಲ. ರಸ್ತೆಗಳು ನೋಡುವುದಾದರೆ ಇಲ್ಲಿರುವಂಥ ಹಳ್ಳಗಳು, ರಸ್ತೆಗಳು, ಚರಂಡಿಗಳು ಎಲ್ಲ ನಾವು ಇಲ್ಲಿ ನೋಡುವುದಾದರೆ ಎಲ್ಲ ಏನು ಯಾವ ರೀತಿ ಗಂಗಾವತಿ ನಗರ ಸಾಗ್ತಾ ಇದೆ ಅಂತ ಹೇಳಿದ್ರೆ ಒಂದು ಪ್ರಮಾಣದ ಯಾವುದೇ ರೀತಿಯ
ತಮ್ಮನ ಮನೆ ಇದೆ ಬಲ್ಲ.
ಯಾವ ರೀತಿ ಗಂಗಾವತಿ ನಗರ ಅಭಿವೃದ್ಧಿ ಆಗ್ತಾ ಇದೆ ಅಂತೇಳಿ ನಾವು ಇಲ್ಲಿ ನೋಡ್ತಾ ಇರಬಹುದು. ಗಂಗಾವತಿ ವಿಧಾನಸಭಾ ಕ್ಷೇತ್ರದಲ್ಲಿ ಏನೋ ಮಾನ್ಯ ಶಾಸಕರಾದ ಶಾಸಕರು ಗಂಗಾವತಿ ನಗರವನ್ನು ಸಿಂಗಾಪುರ್ ಮಾಡ್ತೇನೆ ಅಂತೇಳಿ ಗಂಗಾವತಿ ನಗರ ಜನಗಳಿಗೆ ಆಶ್ವಾಸನೆಯನ್ನು ನೀಡಿದರು. ಇಲ್ಲಿ ಗಂಗಾವತಿ ನಗರ ಯಾವ ರೀತಿ ಸಿಂಗಾಪುರ್ ಆಗ್ತಾ ಇದೆ ಅಂತೇಳಿ ನಾವು ಕೂಡ ನೋಡ್ತಾ ಇದ್ದೇವೆ. ಇಲ್ಲಿರುವಂತಹ ಅಧಿಕಾರಿಗಳು, ಇಲ್ಲಿರುವಂತಹ ಕಮಿಷನರ್, ಇಲ್ಲಿರುವಂತಹ ನಗರಸಭೆ ಸದಸ್ಯರುಗಳು ಯಾರು ಕೂಡ ಇಲ್ಲಿರುವಂತಹ ರಸ್ತೆಗಳ ಬಗ್ಗೆ ಆಗಿರಲಿ, ಚರಂಡಿಗಳ ಬಗ್ಗೆ ಆಗಿರಲಿ ಗಮನ ಹರಿಸದೆ ಗಂಗಾವತಿ ನಗರ ಯಾವ ರೀತಿ ಸಾಗ್ತಾ ಇದೆ, ಎತ್ತ ಸಾಗ್ತಾ ಇದೆ ಅಂತೇಳಿ ಇಲ್ಲಿನ ಸಾರ್ವಜನಿಕರಲ್ಲಿ ಏನೋ ಗೊಂದಲ ಉಂಟಾಗ್ತಾ ಇದೆ. ಆದ ಕಾರಣ ಇಲ್ಲಿರುವಂತಹ ಅಧಿಕಾರಿಗಳು, ಇಲ್ಲಿರುವಂತಹ ನಗರಸಭೆ ಪೌರಾಯುಕ್ತರು ಪೌರಾಯುಕ್ತರು ಶೀಘ್ರದಲ್ಲಿ ಇದಕ್ಕೊಂದು ವ್ಯವಸ್ಥೆ ಮಾಡಿಕೊಂಡು ಇಲ್ಲಿ ಏನೋ ಯಾವ ರೀತಿ ಏನಾದರೂ ಇದು ಇದು ಹಳ್ಳವನ್ನು ಸ್ವಚ್ಛತೆ ಮಾಡಿಸಿ ಇಲ್ಲಿ ಯಾವ ರೀತಿ ಒಂದು ಬ್ರಿಡ್ಜ್ ನಿರ್ಮಾಣ ಮಾಡಬೇಕಾದರೆ ಇಲ್ಲಿ ನಿರ್ಮಾಣ ಮಾಡಿಸಿ ಗಂಗಾವತಿ ನಗರದಲ್ಲಿರುವಂತಹ ಜನಗಳಿಗೆ ಒಂದು ಅವಶ್ಯಕತೆ ಯಾವ ರೀತಿ ಇದೆ ಗಂಗಾವತಿಯ ನಗರದ ಜನಗಳಿಗೆ ವ್ಯವಸ್ಥೆಯನ್ನು ಮಾಡಿಕೊಡಬೇಕಾಗಿ ನಾನು ಈ ಮೂಲಕ ಒತ್ತಾಯಿಸುತ್ತೇನೆ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.